ನಮಸ್ಕಾರ, Sudha's Kitchen ಗೆ ಸ್ವಾಗತ. ಈಗ ನಾವು ಅಕ್ಕಿ ಬಳಸಿ ಬೋಂಡಾ ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ ಎಷ್ಟು ಒಳಗಡೆಗೆಲ್ಲ ಎಷ್ಟು ಸಾಫ್ಟಾಗಿ ಹಗುರವಾಗಿದೆ. ಮೇಲ್ಗಡೆ ನೋಡಿ ಎಷ್ಟು ಗರಿ ಗರಿಯಾಗಿದೆ. ನೋಡಿ ಮೇಲೆಲ್ಲ ಎಷ್ಟು ಗರಿ ಗರಿಯಾಗಿ ಹೇಗೆ ಸೌಂಡ್ ಬರ್ತಾ ಇದೆ. ಒಳಗಡೆಗೆಲ್ಲ ಸಾಫ್ಟ್ ಇದೆ. ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಇದನ್ನು ಕಾಯಿ ಚಟ್ನಿ ಜೊತೆಗೆ ಸರ್ವ್ ಮಾಡ್ಬೋದು. ನಾನಿಲ್ಲಿ 3 ಬಟ್ಲಷ್ಟು ಅಕ್ಕಿ, 1 ಬಟ್ಲಿನಷ್ಟು ಉದ್ದಿನಬೇಳೆ, ಇದು ಎರಡನ್ನು ಕ್ಲೀನಾಗಿ ತೊಳ್ಕೊಂಡು 5ರಿಂದ 6 ಗಂಟೆ ನೆನೆಸ್ಕೊಂಡಿರೋದು. ಇದು ರುಬ್ಬೋಕೆ ರೆಡಿ ಇದೆ. ಈಗ ನೆಂದಿರೋ ಅಕ್ಕಿ ಉದ್ದಿನಬೇಳೆನ ಗ್ರೈಂಡರಿಗೆ ಹಾಕೊಳ್ಳೋಣ. ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ನುಣ್ಣಗೆ ರುಬ್ಕೊಳ್ಳೋಣ. ಈಗ ಆಗಿದೆ ನುಣ್ಣಗೆ ರುಬ್ಕೊಂಡಿರೋದು. ಈ ಥರ ನುಣ್ಣಗೆ ರುಬ್ಬಿರೋದು ತೆಕ್ಕೊಳ್ಳೋಣ. ಹಿಟ್ಟು ಒಂದು ಪಾತ್ರೆ ತಕ್ಕೊಂಡಿರೋದು. ಈಗ 8 ಗಂಟೆ ನೆನೆಯೋಕೆ ಬಿಡೋಣ. 7ರಿಂದ 8 ಗಂಟೆ ಹಿಟ್ಟು ನೆನೆಯೋಕೆ ಬಿಟ್ಟಿತ್ತು. ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಉದುಗ್ ಬಂದಿದೆ. ನೋಡಿ ಹೇಗೆ. ಇದನ್ನು ರುಚಿಗೆ ತಕ್ಕಷ್ಟು ಉಪ್ಪು ಕೊಡೋಣ. ಒಂದು ಪಾತ್ರೆ ತಕ್ಕೊಳ್ಳೋಣ. ಇದನ್ನು ಪಾತ್ರೆ ತಕ್ಕೊಂಡಿರೋದು. ಈಗ ಏನೇನು ಹಾಕಬೇಕು ಅಂತ ನೋಡೋಣ ಸಾಮಗ್ರಿಗಳನ್ನು. ನಾನು ಸಣ್ಣದಾಗಿ ಒಂದು ಹಸಿಮೆಣಸಿನ್ಕಾಯಿ ಹೆಚ್ಕೊಂಡಿದ್ದೀನಿ, ಕಾಯಿ ಚೂರು, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸಣ್ಣದು ಶುಂಠಿ ಚೂರು, ಸ್ವಲ್ಪ ಕರಿಬೇವು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈ ಥರ ಸ್ವಲ್ಪ ಅಗಲದ ಪಾತ್ರೆ ಇದ್ದರೆ ನಿಮಗೆ ಬೋಂಡ ಹಾಕೋಕ್ಕೆ ಸುಲಭ ಆಗುತ್ತೆ. ಹಿಟ್ಟು ಈಗ ರೆಡಿ ಇದೆ. ಬಾಣಲಿಗೆ ಎಣ್ಣೆ ಹಾಕ್ಕೊಳ್ಳೋಣ.
ಎಣ್ಣೆ ಕಾಯ್ದಿದೆ. ಕೈಗೆ ಸ್ವಲ್ಪ ನೀರು ಹಚ್ಕೊಂಡು ಕೈಗೆ ಸ್ವಲ್ಪ ಹೀಗೆ ನೀರು ಹಚ್ಕೊಳ್ಳೋಣ. ಎಣ್ಣೆ ಚೆನ್ನಾಗಿ ಕಾಯಿತು ಅಂದರೆ ಮೀಡಿಯಮ್ ಫ್ಲೇಮಿಗೆ ಇಟ್ಕೊಂಡು ನೀವು ಇವನ್ನ ಫ್ರೈ ಮಾಡಬೇಕು. ಎಲ್ಲ ಕಡೆಗೂ ಈ ಥರ ತಿರುಗಿಸ್ತಾ ತಿರುಗಿಸ್ತಾ ಎಲ್ಲ ಕಡೆಗೂ ಕೆಂಪಾಗಬೇಕು. ನಾನು ಮೈದಾದ್ದು ಗೋಲಿ ಬಜ್ಜಿ ಮಾಡಿದ್ದೀನಿ, ಅದನ್ನು ನೀವು ನೋಡಿದ್ದೀರಾ ಮೈದಾದ್ದು. ಈಗ ಅಕ್ಕಿ ಹಿಟ್ಟಲ್ಲಿ ಈ ಥರ ಗೋಲಿ ಬಜ್ಜಿ ಮಾಡೋದು ನೋಡಿ, ತುಂಬ ಚೆನ್ನಾಗಿರುತ್ತೆ ಇದು. ಎಲ್ಲ ಕಡೆಗೂ ಕೆಂಪಗಾಗಲಿ, ಮೇಲೆಲ್ಲ ಗರಿ ಗರಿಯಾಗಿರುತ್ತೆ, ಒಳಗಡೆಗೆಲ್ಲ ಸಾಫ್ಟಾಗಿರುತ್ತೆ. ಇದಾಗಿದೆ, ತೆಕ್ಕೊಳ್ಳೋಣ. ಅಕ್ಕಿ ಬೋಂಡ ರೆಡಿಯಾಗಿದೆ ನೋಡಿ. ಎಷ್ಟು ಒಳಗಡೆಗೆಲ್ಲ ಎಷ್ಟು ಸಾಫ್ಟಾಗಿ ಹಗುರವಾಗಿದೆ. ಮೇಲ್ಗಡೆ ನೋಡಿ ಎಷ್ಟು ಗರಿ ಗರಿಯಾಗಿದೆ ನೋಡಿ. ಮೇಲೆಲ್ಲ ಎಷ್ಟು ಗರಿ ಗರಿಯಾಗಿ ಹೇಗೆ ಸೌಂಡ್ ಬರ್ತಾ ಇದೆ, ಒಳಗಡೆಗೆಲ್ಲ ಸಾಫ್ಟ್ ಇದೆ. ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಇದನ್ನು ಕಾಯಿ ಚಟ್ನಿ ಜೊತೆಗೆ ಸರ್ವ್ ಮಾಡ್ಬೋದು.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಹಾಗೂ ವಿಡಿಯೋಸ್ನ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ.